ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಥಮವಾಗಿ ನೋಡ್ತಾ ಇದ್ದೀರೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ನಿಮ್ಮ ಕೇಸು ಏನಾದ್ರು ಡಿಸ್ಮಿಸ್ ಆದರೆ ಮುಂದೆ ಏನು ಮಾಡಬೇಕು, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೀವು ಯಾವ ಒಬ್ಬ ವ್ಯಕ್ತಿಯ ವಿರುದ್ಧ ಒಂದು ಕೇಸನ್ನು ಹಾಕಿರ್ತೀರ, ಎಕ್ಸಾಂಪಲ್ ಪಾರ್ಟಿಷನ್ ಆಗಿರ್ಬೋದು, ರಿಕವರಿ ಸೂಟ್ ಆಗಿರ್ಬೋದು, ಅಥವಾ ಡಿಕ್ಲರೇಷನ್ ಸೂಟ್ ಆಗಿರ್ಬೋದು, ಅಥವಾ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಸೂಟ್ ಆಗಿರ್ಬೋದು, ಯಾವುದೋ ಒಂದು ಕೇಸನ್ನು ಹಾಕಿರ್ತೀರ. ಕೇಸನ್ನು ಹಾಕಿದ ನಂತರದಲ್ಲಿ ಎದುರು ಪಕ್ಷಗಾರರು ಬಂದು ಎದುರು ಪಕ್ಷಗಾರರಿಗೆ ಸಮನ್ಸ್ ಇಶ್ಯೂ ಆಗಿರುತ್ತೆ. ಸಮನ್ಸ್ ಇಶ್ಯೂ ಆದಮೇಲೆ ಅವರು ಬಂದು ಒಂದು ವಕಾಲತ್ತು, ಅವರ ಅಡ್ವೊಕೇಟ್ ಇಟ್ಟು ವಕಾಲತ್ತನ್ನು ಹಾಕಿಸ್ಬೋದು ಅಥವಾ ವಕಾಲತ್ತು ಹಾಕ್ತೇನೂ ಇರ್ಬೋದು ಸ್ನೇಹಿತರೆ. ಅಂಥ ಸಂದರ್ಭದಲ್ಲಿ ನೀವೇನು ಮಾಡ್ತೀರಾ ಅಂತ ಹೇಳಿದ್ರೆ, ನೀವು ರೆಗ್ಯುಲರಾಗಿ ಕೋರ್ಟ್ ಅಟೆಂಡ್ ಮಾಡಬೇಕಾಗತ್ತೆ. ಕೋರ್ಟ್ ಅಟೆಂಡ್ ಮಾಡಬೇಕು ಅಥವಾ ನಿಮ್ಮ ವಕೀಲರ ಮುಖಾಂತರ ಕೋರ್ಟನ್ನು ಅಟೆಂಡ್ ಮಾಡಿಸ್ಬೇಕು ಸ್ನೇಹಿತರೆ. ಯಾವ ಒಬ್ಬ ವ್ಯಕ್ತಿಗೆ ಸಮನ್ಸ್ ಹೋಗಿರಲ್ಲ, ನೀವು ಅವರಿಗೆ ಒಂದು ಸರಿಯಾದ ನಿರ್ದಿಷ್ಟವಾದ ನ್ಯಾಯಾಲಯದ ಶುಲ್ಕವನ್ನು ಪಾವತಿ ಮಾಡ್ದೇ ನೀವು ಕಾಲ ಕಳ್ಕೊಂಡು ಬರ್ತಾ ಇರ್ತೀರ ಅಂದ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ನ್ಯಾಯಾಲಯವು ಒಂದು ನಾಲ್ಕೈದು ಸಲ ನೋಡುತ್ತೆ, ನೀವು ಒಂದು ಸ್ಟೆಪ್ಸ್ ತಗೋತೀರಾ, ಒಂದು ಯಾವ ಒಬ್ಬ ವ್ಯಕ್ತಿಗೆ ಸಮನ್ಸ್ ಹೋಗಿಲ್ಲೋ ಅವ್ರ ವಿರುದ್ಧ ಒಂದು ಸ್ಟೆಪ್ಸ್ ತಗೊಂಡು ಸಮನ್ಸನ್ನು ಇಶ್ಯೂ ಮಾಡ್ತೀರಾ, ಪ್ರೋಸೆಸ್ ಫೀಸ್ ಕಟ್ತೀರಾ ಅಂತೇಳಿ ನ್ಯಾಯಾಲಯ ನೋಡುತ್ತೆ. ಒಂದು ವೇಳೆ ನೀವು ಸರಿಯಾದ ಸಂದರ್ಭದಲ್ಲಿ ಕೇಸು ಅಟೆಂಡ್ ಮಾಡ್ತಾ ಇಲ್ಲ, ನಿಮ್ಮ ಅಡ್ವೊಕೇಟು ಅಟೆಂಡ್ ಮಾಡ್ತಿಲ್ಲ, ಪ್ರೋಸೆಸ್ಸು ಕೊಡ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ಏನು ಮಾಡುತ್ತೆ ನ್ಯಾಯಾಲಯ, ನಿಮಗೆ ಇಂಟ್ರೆಸ್ಟ್ ಇಲ್ಲ, ಕೇಸ್ ಮೇಲೆ ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ಬಿಟ್ಟು ಕೇಸನ್ನು ಡಿಸ್ಮಿಸ್ ಮಾಡಿಬಿಡುತ್ತೆ ಸ್ನೇಹಿತರೆ. ಅಥವಾ ಕೇಸು ಒಂದು ಎವಿಡೆನ್ಸ್ ಸ್ಟೇಜ್ ಬಂದಿರುತ್ತೆ ಅಂದ್ಕೊಳ್ಳಿ, ಎವಿಡೆನ್ಸ್ ಸ್ಟೇಜ್ ಬಂದಿರುತ್ತೆ, ಎದುರು ಪಕ್ಷದವರು ರಿಟರ್ನ್ ಸ್ಟೇಟ್ಮೆಂಟ್ ಎಲ್ಲ ಹಾಕ್ಬಿಟ್ಟಿರ್ತಾರೆ, ನಿಮ್ಮ ಎವಿಡೆನ್ಸ್ಗೆ ಹೋಗಿರುತ್ತೆ. ನಿಮ್ಮ ಎವಿಡೆನ್ಸ್ಗೆ ಹೋದಂಥ ಸಂದರ್ಭದಲ್ಲಿ ನೀವು ನ್ಯಾಯಾಲಯಕ್ಕೆ ಬರ್ತಾ ಇಲ್ಲ, ನಾಲ್ಕೈದು ದಿನ ಆಯಿತು ಬಂದಿಲ್ಲ, ನಿಮ್ಮ ಅಡ್ವೊಕೇಟು ಟೈಮ್ ತೊಗೊಂಡಿದ್ರೆ ಮುಂದೆ ನಂತರದಿಂದಲೇ ನ್ಯಾಯಾಲಯ ಟೈಮ್ ಕೊಡೋಕ್ಕೂ ರೆಡಿ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಏನು ಮಾಡುತ್ತೆ ಅಂತೇಳಿದ್ರೆ, ನೀವು ಬರಲೇ ಇಲ್ಲ ಅಂತೇಳಿ ಹೇಳಿದರೆ ನೆಕ್ಸ್ಟ್ ಡೇಟ್ಗೆ ಫೈನಲಿ ಬರಲೇಬೇಕು ಅಂತೇಳಿ ಒಂದು ಆದೇಶ ಮಾಡುತ್ತೆ. ಆ ಆದೇಶ ಮಾಡಿದ ಮೇಲೂ ಸಹ ನೀವು ನ್ಯಾಯಾಲಯಕ್ಕೆ ಬರಲಿಲ್ಲ ಅಂತೇಳಿದ್ರೆ ನ್ಯಾಯಾಲಯ ನಿಮ್ಮ ಕೇಸನ್ನು ಡಿಸ್ಮಿಸ್ ಮಾಡಿಬಿಡುತ್ತೆ ಸ್ನೇಹಿತರೆ. ಡಿಸ್ಮಿಸ್ ಮಾಡಿದ್ಮೇಲೆ ಮುಗೀತು, ನಿಮ್ಮ ಕೇಸ್ ಮುಗೀತು ಅಂತಲೇ ಅರ್ಥ. ಆದರೆ ನಿಮಗೆ ಒಂದು ಅದರಲ್ಲೂ ಸಹ CPCಲಿ ಒಂದು ಕಾಲಾವಕಾಶ ಸಿಗುತ್ತೆ. ಆ ಕೇಸನ್ನು ಮತ್ತೆ ಯಾವ ಸ್ಟೇಜಲ್ಲಿತ್ತು ಆ ಸ್ಟೇಜಿಗೆ ಮತ್ತೆ ನೀವು ಪುನರ್ ಸ್ಥಾಪಿಸಬಹುದು, ರೆಸ್ಟೋರೇಷನ್ ತಗೋಬೋದು ಸ್ನೇಹಿತರೆ. ಯಾವ ರೀತಿಯಾಗಿ ತಗೋತೀರಾ ಅಂತ ಹೇಳಿದ್ರೆ, CPCಯಲ್ಲಿ ಆರ್ಡರ್ 9 ರೂಲ್ 9 ಪ್ರಕಾರವಾಗಿ ಒಂದು ಪಿಟಿಷನ್ನ ಫೈಲ್ ಮಾಡಬೇಕಾಗತ್ತೆ. ಯಾವ ನ್ಯಾಯಾಲಯದಲ್ಲಿ ಒಂದು ಕೇಸು ಡಿಸ್ಮಿಸ್ ಆಯಿತೋ ಅದೇ ನ್ಯಾಯಾಲಯಕ್ಕೆ ಒಂದು ಪಿಟಿಷನ್ನ ಫೈಲ್ ಮಾಡಬೇಕಾಗತ್ತೆ. ಮಿಸ್ ಪಿಟಿಷನ್ ಅಂತೀವಿ ನಾವು. ಮಿಸ್ ಪಿಟಿಷನ್ನ ಫೈಲ್ ಮಾಡಿ ಯಾವ ಕಾರಣಕ್ಕೋಸ್ಕರ ನೀವು ನ್ಯಾಯಾಲಯಕ್ಕೆ ಹಾಜರಾಗಲಿಲ್ಲ, ಯಾವ ಕಾರಣಕ್ಕಾಗಿ ನೀವು ನ್ಯಾಯಾಲಯಕ್ಕೆ ಒಂದು ಎವಿಡೆನ್ಸನ್ನು ಸರಿಯಾಗಿ ಕೊಡಲಿಲ್ಲ ಅಂತ ಹೇಳಿ ನೀವು ಸಕಾರಣವನ್ನು ನ್ಯಾಯಾಲಯಕ್ಕೆ ಕೊಡಬೇಕಾಗತ್ತೆ ಸ್ನೇಹಿತರೆ.
ನ್ಯಾಯಾಲಯಕ್ಕೆ ಸಕಾರಣವನ್ನು ನೀಡಿದರೆ, ಒಂದು ವೇಳೆ ಯಾವುದೋ ಒಂದು ಹೆಲ್ತ್ ಇಶ್ಯೂಸ್ ಆಗಿತ್ತು ಅಂದ್ಕೊಳ್ಳಿ, ನೀವೇನೋ ಬೆಡ್ ರಿಡನ್ ಆಗಿದ್ರಿ ಅಥವಾ ಏನೋ ಒಂದು ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತು, ಹಾಗಾಗಿ ನೀವು ಕೋರ್ಟಿಗೆ ಬರೋಕ್ಕಾಗಲಿಲ್ಲ ಅಂತ ಹೇಳಿ ನಿಮ್ಗೇನಾದ್ರು ಒಂದು ಹೇಳಿದರೆ, ಅಂಥ ಸಂದರ್ಭ ವಿತ್ ಡಾಕ್ಯುಮೆಂಟ್ರಿ ಎವಿಡೆನ್ಸ್, ಯಾಕಂದರೆ ನ್ಯಾಯಾಲಯ ಡಾಕ್ಯುಮೆಂಟ್ ಕೊಟ್ಟಿಲ್ಲ ಅಂತೇಳಿ, ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಕೊಟ್ಟಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಹಾಗಾಗಿ ಏನು ಒಂದು ಹೆಲ್ತ್ ಇಶ್ಯೂಸ್ ಇತ್ತು, ಅದರ ಸಂಬಂಧಪಟ್ಟ ಸರಿಯಾದ ದಾಖಲಾತಿಯನ್ನು ನ್ಯಾಯಾಲಯಕ್ಕೆ ಕೊಟ್ಟರೆ, ಅಥವಾ ಇನ್ನಿತರ ಯಾವುದೋ ಒಂದು ಯಾವುದೋ ಹೊರದೇಶಕ್ಕೆ ಹೋಗ್ಬಿಟ್ಟಿರ್ತೀರೋ ಅಥವಾ ಬೇರೆ ಇನ್ಯಾವುದೋ ಉದ್ದೇಶಕ್ಕೋಸ್ಕರ ನೀವು ನ್ಯಾಯಾಲಯಕ್ಕೆ ಬರೋಕ್ಕಾಗಿಲ್ಲ ಅಂತ ಹೇಳಿ, ಯಾವ ಉದ್ದೇಶ, ಯಾವ ಕಾರಣಕ್ಕೋಸ್ಕರ ನೀವು ನ್ಯಾಯಾಲಯಕ್ಕೆ ಬರ್ಲಿಕ್ಕಾಗಲಿಲ್ಲ ಅಂತ ಹೇಳಿ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ರೆ ಖಂಡಿತವಾಗ್ಲೂ ಏನು ಮಿಸ್ ಪಿಟಿಷನ್ ಫೈಲ್ ಮಾಡಿರ್ತೋ ಆ ಪಿಟಿಷನ್ ಅಲೋ ಆಗುತ್ತೆ. ಯಾಕೆ ಅಲೋ ಆಗುತ್ತೆ ಅಂತೇಳಿದ್ರೆ, ನೀವು ಆದ ತಕ್ಷಣ ಕೇಸ್ ಅಡ್ಮಿಟ್ ಆಗಿ ಅಲೋ ಆಗಿಬಿಡೋದಿಲ್ಲ. ನೀವು ಕೇಸ್ ಫೈಲ್ ಮಾಡಿದ್ರೆ ಎದುರು ಪಕ್ಷಗಾರ ಯಾರು ಇರ್ತಾರೋ ಅವ್ರಿಗೂ ಸಹ ನೋಟಿಸ್ ಹೋಗುತ್ತೆ. ನೋಟಿಸ್ ಹೋಗಿ ಅವರು ಸಹ ವಕೀಲ ಇಡ್ತಾರೆ. ವಕೀಲ ಇಟ್ಟ ಮೇಲೆ ಅವರು ಸಹ ಅವ್ರ ತಕರಾರನ್ನು ಸಲ್ಲಿಸ್ತಾರೆ. ಅವ್ರ ತಕರಾರಲ್ಲಿ ಸಕಾರಣ ಕೊಟ್ಟಿರೋ ನ್ಯಾಯಾಲಯ ಇವ್ರು ಬೇಕು ಅಂತ ಬರಲಿಲ್ಲ, ಬೇಕು ಅಂತ ಅವಾಯ್ಡ್ ಮಾಡಿದರೆ, ಇಲ್ಲೇ ಪಕ್ಕದಲ್ಲೇ ಇದ್ದರು, ಆದರೂ ಸಹ ನ್ಯಾಯಾಲಯಕ್ಕೆ ಬಂದಿಲ್ಲ ಅಂತೇಳಿ ಅವರು ಸಹ ತಕರಾರನ್ನು ಸಲ್ಲಿಸ್ತಾರೆ ಸ್ನೇಹಿತರೆ. ಯಾರು ಒಂದು ಸರಿಯಾಗಿ ಪ್ರೂವ್ ಮಾಡ್ತಾರೋ ಆವಾಗ ಅವ್ರ ಪರವಾಗಿ ಒಂದು ಪಿಟಿಷನ್ ಅಲೋ ಆಗುತ್ತೆ ಅಂತ ಹೇಳ್ಬೋದು. ನೀವು ಸರಿಯಾಗಿ ಪ್ರೂವ್ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮ ಪಿಟಿಷನ್ ಅಲೋ ಆಗುತ್ತೆ. ಅಲೋ ಆದ ನಂತರದಲ್ಲಿ ಏನು ಒಂದು ಕೇಸ್ ಡಿಸ್ಮಿಸ್ ಆಗಿತ್ತು, ಆ ಕೇಸ್ ಮತ್ತೆ ರಿಸ್ಟೋರ್ ಆಗುತ್ತೆ, ಪುನಃಸ್ಥಾಪಿತ ಆಗುತ್ತೆ ಅಂತ ಹೇಳ್ಬೋದು. ಪುನಃಸ್ಥಾಪಿತ ಅಂದರೆ ಅವನು ಮೊದಲಿಂದ ಸ್ಟಾರ್ಟ್ ಆಗೋದಿಲ್ಲ, ಏನು ಒಂದು ಎವಿಡೆನ್ಸ್ ಸ್ಟೇಜಲ್ಲಿತ್ತು ಎವಿಡೆನ್ಸ್ ಸ್ಟೇಜ್ಗೆ ಬರುತ್ತೆ ನ್ಯಾಯ ಕೋರ್ಟ್ ಅದು ಕೇಸು. ಹಾಗಾಗಿ ಒಂದು ಡಿಸ್ಮಿಸ್ ಆಯಿತು ಅಂತ ಹೇಳಿ, ಡಿಸ್ಮಿಸ್ ಫಾರ್ ನಾನ್ ಪ್ರಾಸಿಕ್ಯೂಷನ್ ಆಯಿತು ಅಂತ ಹೇಳಿ ನೀವು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಡಿಸ್ಮಿಸ್ ಆದ 30 ದಿನಗಳ ಒಳಗಾಗಿ, ಇದರಲ್ಲೂ ಲಿಮಿಟೇಷನ್ ಇದೆ, 30 ದಿನಗಳ ಒಳಗಾಗಿ ನೀವು ಒಂದು ರೆಸ್ಟೋರೇಷನ್ಗೆ ಒಂದು ಕೇಸನ್ನು ಫೈಲ್ ಮಾಡಬೇಕಾಗತ್ತೆ. ಒಂದು ವೇಳೆ ಆ 30 ದಿನಗಳಲ್ಲೂ ಸಹ ನೀವು ಸರಿಯಾಗಿ ನೀವು ಫೈಲ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ, ಸೆಕ್ಷನ್ 5 ಆಫ್ ಲಿಮಿಟೇಷನ್ ಆ್ಯಕ್ಟ್ ಪ್ರಕಾರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸಿ, ಅರ್ಜಿಯಲ್ಲಿ ಸರಿಯಾದ ಮಾಹಿತಿ, ಯಾವ ಕಾರಣಕ್ಕಾಗಿ ಕಾಲ ವಿಳಂಬ ಆಗಿದೆ ಅಂತ ಹೇಳಿ ನ್ಯಾಯಾಲಯಕ್ಕೆ ಒಂದು ಮನವರಿಕೆ ಮಾಡಿಕೊಟ್ಟಿದ್ದಂಥ ಸಂದರ್ಭದಲ್ಲಿ ನಿಮ್ಮ ಅರ್ಜಿ ಪುರಸ್ಕಾರ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ರೆಸ್ಟೋರೇಷನ್ ಆಫ್ ಪ್ಲೈಂಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಯಾವ ರೀತಿಯಾಗಿ ಒಂದು ಕೇಸನ್ನು ರೆಸ್ಟೋರ್ ಮಾಡ್ಕೊಳ್ಳೋದು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ Advocate Vinay Kumar. Thank you.